ಚಿನ್ನು, ಊಟ ಹಾಕಬರನವ? ಬೇಡ ಚಿಕ್ಕಮ್ಮ, ಬೇಕಾದ್ರೆ ಇಕ್ಕ ಉಣ್ತೀನಿ. ಚಿನ್ನು, ನನ್ನ ಮೇಲೆ ಕೋಪವ ನಿನಗೆ? ನನಗೆ ಯಾರ ಮೇಲೆ ಕೋಪ ಇಲ್ಲ, ಬೇಜಾರು ಮಾಡ್ಕೋಬೇಡ ಕಣವ, ನಾನು ಸಂಸ್ಬಿಡು. ನೋಡು, ತಪ್ಪಾಯ್ತು. ಹ್ಞೂ, ನಾನು ನಿನಗೆ ಭಾಳ ನೋವು ಕೊಟ್ಟುಟೆ, ನಿನಗೆ ಕೊಡ್ಬಾರ್ದು ಕಿರ್ಕುಳ ಕೊಟ್ಟೀನಿ, ಸಂಸ್ಬಿಡವ. ನಾನು ಅವೆಲ್ಲ ಮನ್ಸಲ್ಲೇ ಮಡಿಕೊಂಡಿಲ್ಲ ಬಿಡಿ ಚಿಕ್ಕಮ್ಮ, ತಲೆಗೆಡ್ಸ್ಕೊಬಿಡಿ ನೀವು. ಸರಿ ಬಾ, ಮತ್ತೆ ಊಟ ಮಾಡ್ಬಾ, ಬಡಿಗೆ ಮಾಡಿವ್ನಿ, ಅಕ್ಕರೆಲ್ಲ ಬರ್ಲಿ ಮಾಡ್ತೀನಿ ಬಿಡಿ. ಸರಿ ಆಯ್ತು. ನನ್ನ ಮೇಲೆ ಕೋಪ ಇಲ್ಲ ತಾನೇ? ಕೋಪ ಮಾಡ್ಕೋಬೇಡ ಕಣವ, ಏನು ಮಾಡಿ ಕೆಟ್ಟತನ ಕಾಲ ಹಿಂಗೆಲ್ಲ ಆಯಿತು. ಇನ್ಮೇಲೆ ದೇವ್ರಣೆಗೂ ನಾನು ಚೆನ್ನಾಗಿರ್ತೀನಿ. ಈಗ ಅನುಭವಿಸಿರೋ ಕಷ್ಟವೇ ಸಾಕು ನನಗೆ, ಬೇಕಾದಷ್ಟು ಬೇಜಾರಾಗ್ಬಿಟ್ಟದೆ ನನಗೆ ಈಗಲೇ. ಸರಿ ಬಿಡಿ, ಆಮೇಲೆ ಅಕ್ಕ ಮತ್ತೆ ಊಟ ಮಾಡ್ತೀನಿ, ನೀವೇನು ಬೇಜಾರು ಮಾಡ್ಕೋಬೇಡಿ. ನನಗೇನು ಬೇಜಾರಿಲ್ಲ ಚಿಕ್ಕಮ್ಮ, ಸರಿಯಾ? ನೀವೇನು ಬೇಜಾರು ಮಾಡ್ಕೋಬೇಡಿ ಬಿಡಿ. ಏನೋ ನಮ್ಮ ಮನೆ ಬರಿತ್ತು ಆಯಿತು, ಅದಕ್ಕೆಲ್ಲ ನಾವು ತಲೆನೇ ಕೆಡ್ಸ್ಕೊಂಡಿಲ್ಲ ನಾವು, ನೀವೇ ಬೇಜಾರು ಮಾಡ್ಕೊತೀರಿ ಬಿಡಿ ಆಯಿತು. ನಿಮ್ಮ ಇಷ್ಟ, ನಿಮ್ಮ ಜನ ನಿಮ್ಮ ಇಷ್ಟ, ನಾವು ಅದನ್ನ ಹಂಗೆ ಇರಬೇಕು, ನಾವು ನಿಮ್ಮ ಇಷ್ಟಪಟ್ಟಂಗೆ ಇರಬೇಕು ಅನ್ನೋದೆಲ್ಲ ನಮ್ಮ ಸ್ವಾರ್ಥ ಹಾಕಿಲ್ವಾ ಬಿಡಿ ಚಿಕ್ಕಮ್ಮ. ಏನಿಲ್ಲ, ನಾವೇನು ಬೇಜಾರು ಮಾಡ್ಕೊಂಡಿಲ್ಲ, ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅಕ್ಕ ಬರಲಿ, ಇದು ಮಾಡೋಕ್ಕಾಯ್ತದೆ ಬಿಡಿ. ಅಕ್ಕ ಬಾವೆಲ್ಲ ಬಂದ್ಮೇಲೆ ಊಟ ಮಾಡೋಕ್ಕಾಯ್ತದೆ. ಸರಿ ಕಣವ, ಆಯಿತು. ಹಲೋ, ಯಾರು?
ಹಾಯ್ ಡಾರ್ಲಿಂಗ್, ನಾನು ಜಿ ಎಮ್ ಸರ್.
ಗೊತ್ತಾಯ್ತು ನಿಮಗೆ ಎಷ್ಟು ಸತಿ ಹೇಳ್ಬೇಕು? ಯಾರ ನಂಬರಿಂದ ಫೋನ್ ಮಾಡಿದಿರಿ ನೀವು? ಯಾಕೆ ಮಾಡಿದಿರಿ?
ಏಯ್ ಲತಾ, ಏನೇ ದುರಂಕಾರ ಜಾಸ್ತಿ ಆಗಿದೆ ನಿನಗೆ? ನನ್ನ ಫೋನೇ ಬ್ಲಾಕ್ ಲಿಸ್ಟ್ ಆಗ್ತೀಯೇನೆ ನೀನು? ನಿನ್ನ ಸುಮ್ಮನೆ ಬಿಡಲ್ಲ ಕಣೆ ನಾನು. ಎಷ್ಟು ಸಲ ಹೇಳಬೇಕು ನಿನಗೆ? ಗಂಡನ ಬಿಟ್ಟೋಳು ನೀನು, ನಿನಗೆ ಇಷ್ಟೊಂದು ದುರಂಕಾರ ಇದೆಯಾ? ಹೋಗ್ಲಿ ಬಾಳ್ ಕೊಡ್ತೀನಿ ಅಂತ ನಾನು ಅಂದ್ಕೊಂಡ್ರೆ ಏನೇನು ನಿಂದು? ಏನು ಓವರಾಗಾಡ್ತಾ ಇದೆಯಾ ನೀನು? ನೋಡು, ಸುಮ್ಮನೆ ಕೋಪ ಬರ್ಸ್ಬೇಡ. ಈ ಜಿ ಎಮ್ ಸರ್ಗೆ ಕೋಪ ಹತ್ತರೆ ನಿನ್ನ ಜೀವನ ಭಾಳ ಖರಾಬಾಗುತ್ತೆ, ಹೇಳ್ತಾನೆ ಕೇಳು. ಇನ್ನು ಏನೇ ಆಗಬೇಕು ಏನೇ ಆಗಬೇಕು ನಿನಗೆ? ಇನ್ನೇನಾಗಬೇಕು ನಿನಗೆ? ಏನು ಬುದ್ಧಿ ಇಲ್ವಾ ನಿನಗೆ? ಎಲ್ಲಿದೆಯಾ ನೀನು? ಅಲ್ಲಿ ಇಲ್ವಂತೆ ನೀನು? ಬೇರೆ ಕಡೆ ಎಲ್ಲ ಹೋಗಿದೆಯಂತೆ? ಎಲ್ಲೋಗಿದೆಯಾ ಹೇಳು. ನೀನು ಎಲ್ಲಿ ಹೋಗಿದೆಯಾ ಅಂತ ಹೇಳೋದು ಸರಿ, ಇಲ್ಲಾಂದ್ರೆ ನೀನು ಸುಮ್ಮನೆ ಬಿಡಲ್ಲ ನಾನು. ಹೇಳ್ತಾ ಇದ್ದೀನಿ ಕೇಳು, ನಾನು ತುಂಬ ತುಂಬ ಕೆಟ್ಟ ಮನಸ್ಸಾಗಬೇಕಾಗುತ್ತೆ.
ಇನ್ನು ನೀನು ಕೆಟ್ಟ ಮನ್ಸಲ್ದಾನೆ ಒಳ್ಳೆ ಮನ್ಸು ನೀನು. ಒಳ್ಳೆ ಮನ್ಸಾಗಿದ್ರೆ ನೀನು ನನಗೆ ಫೋನ್ ಮಾಡ್ತಿದ್ದ, ಗಂಡೊಳಗೆ ಗೊತ್ತೆ ಭಾಳ ಹರಿತಿದ್ದ ಭಾಳ ಹರ್ಕ ನೀನು. ನಾನು ಭಾಳ ಮುರ್ದಲ್ಲ ನೀನು. ಲೋ ಲೋಪ ನನ್ನ ಮಗನೇ, ನಿಂಗೆ ಸರಿಯಾಗಿ ಗೆಲ್ಸ್ತೀನಿ ನಾನು ಮರ್ಬೋದೇ ಮಾತ್ರ. ನಾನು ಒಳ್ಳೆ ಮಾತಾಡಿ ಹೇಳ್ತವ್ನಿ, ನಾನು ಅಂತವಳಲ್ಲ, ನಂಗೆ ಇಷ್ಟ ಇಲ್ಲ, ನೀನು ಸುಮ್ಮನಿದ್ಬಿಡು.
ಏಯ್ ಕೊಡೆ ಕೊಡೆ, ನನ್ಗೆ ಕೊಟ್ಟ ಗಿಫ್ಟ್ ಎಲ್ಲನೇ ಕೊಡೆ. ಯಾಕೆ ಹಿಂಗೆ ಆಡ್ತಾ ಇದೆಯಾ ನೀನು? ಇಷ್ಟ ಇಲ್ಲ ಅಂದಮೇಲೆ ಏನಕ್ಕೆ ಇಟ್ಕೊಂಡಿದ್ಯಾ? ಅದರಲ್ಲೇ ಗೊತ್ತಾಗಲ್ವಾ ನಿನಗೆ ನನ್ನ ಕಂಡ್ರೆ ಎಷ್ಟು ಇಷ್ಟ ಅಂತ?
ಬಿಡು, ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡ ನೀನು, ಹೇಳ್ತವ್ನು ಕೇಳು. ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಯಾವ ಗಿಫ್ಟ್ ಎಲ್ಲ ಕೊಡ್ನಿವ ನಾನು? ಏ ನೀನು ಕೊಡ್ಸಿದ ಬಟ್ಟೆ ಬರೀ ಎಲ್ಲ ಕೊಡ್ನಿವ ನಾನು, ಎಲ್ಲ ಕೊಟ್ಟಾಯ್ತಲ್ಲ, ಇನ್ನೇನು ಕೊಡ್ಬೇಕು ನಿನಗೆ?
ನೆಕ್ಲೆಸ್ ಕೊಟ್ಟೇನೆ. ಏಯ್, ಅದ್ರ ವ್ಯಾಲ್ಯೂ ಎಷ್ಟು ಅಂತ ಗೊತ್ತೇನೆ ನಿನಗೆ? ನೆಕ್ಲೆಸ್ ಎಷ್ಟು ಅಂತ ಗೊತ್ತೇನೆ ನಿನಗೆ? ಫೈವ್ ಲ್ಯಾಕ್, ಐದು ಲಕ್ಷ ಗೊತ್ತಾ? ನೋಡು, ನನಗೆ ತುಂಬ ಕೋಪ ಬರ್ತಾ ಇದೆಯಾ ನೀನು. ಮೊದಲು ನನ್ನ ನೆಕ್ಲೆಸ್ ವಾಪಸ್ ಕೊಡು, ಇಲ್ಲ ನೀನು ಒಪ್ಕೊಂಡು ನನ್ನ ಜೊತೆ ಬಂದುಬಿಡು. ಎರಡರಲ್ಲಿ ಒಂದು ಮಾಡಲಿಲ್ಲ ಅಂದರೆ ನೀನು ಸುಮ್ಮನೆ ನೆಮ್ಮದಿಗಿರಕ್ಕೆ ನಾನಂತೂ ಬಿಡಲ್ಲ ಕಣೆ ನಾನು. ನಿನ್ನಂತೂ ನೆಮ್ಮದಿ ಕೊಡಲ್ಲ ನಾನು.
ಸಾಯ್ಲಿ ಅಂತ ಆಡ್ತಾ ಇದೀಯ ಮುಂಡೆ ಮಗ ನೀನು. ನೀನು ಹೇಗೆ ಬೆಂಕಿ ಕಣ ಅಂತವಿಲ್ಲ ಕಣ, ತೊಡಗಲ್ಲ ಅಂತವಿಲ್ಲ. ನಾನು ಹೇಳ್ತಲ್ಲ ನಾನು ನಾನು ಹೇಳ್ತಲ್ಲ ನಿನಗೆ ಅಂತವಿಲ್ಲ ಅಂತವು. ಅದನ್ನ ಕಮ್ಲೆ ಆಂಟಿ ಮುಂಡೆ ದರ್ದ್ರ ಮುಂಡೆಗೆ ಅವಳ ಕೈ ಕೊಟ್ಟೆ. ಆ ಮುಂಡೆ ನೋಡ್ರೆ ಅಲ್ಲಿ ಹೋಗಿ ಜೈಲ ಕೂತಾಳಲ್ಲ, ನಾನೇನು ಮಾಡನೆ ನಾನೇನು ಮಾಡನೆ ನಿನ್ ಗೊತ್ತಾಯ್ತು ನಿನಗೆ? ಸುಮ್ಮನೆ ಹುಚ್ಚಿಡ್ಸ್ಬೇಡ ನೀನು. ನಿನ್ನ ಬಾಯಲ್ಲಿ ಮುನ್ನಾಕ ನಿನಗೆ ಎಷ್ಟು ಸತಿ ಹೇಳ್ಬೇಕು ನಿನಗೆ? ನೋಡು, ಎಲ್ಲ ಅಂತ ನೆಮ್ಮದಿಗೆ ಇವನಿ, ನೆಮ್ಮದಿ ಹಾಳು ಮಾಡಬೇಡ ನೀನು ನನಗೆ. ಹೇಳ್ತೇನೆ ಕೇಳು, ನನ್ನ ಗಂಡ ಹೇಳ್ದಂಗೆ ಕೇಳ್ಕೊಂಡಿದ್ದೀರಿ ಇವತ್ತು ನನ್ನ ಪರಿಸ್ಥಿತಿ ಹಿಂಗಿರ್ತಿದ್ದಿಲ್ಲ. ಗಂಡನ ಬಿಟ್ಟು ಬಂದಿದ್ದಕ್ಕೆ ಇವತ್ತು ನನ್ನ ಪರಿಸ್ಥಿತಿ ಯಾವ ನಾಯಿಗೂ ಬೇಡವಾದಂಗೆ ಆಗುತ್ತದೆ.
ನೀನು ನಾನು ಹೇಳ್ತೀನಿ ಕೇಳ್ಕೊ. ಸುಮ್ಮನೆ ನನಗೆ ಕೋಪ ಹತ್ತಿಸಿದ್ರೆ ಮಾತ್ರ ನಾನು ಹೋಗಿ ಕಂಪ್ಲೇಂಟ್ನೇ ಕೊಡ್ತೀನಿ. ನಾನು ನಾನೇ ಹೋಲಿ ಅಂತ ಸುಮ್ಮನಿರೋದು. ನಾನು ಮಾನ ಮರೋದಿ ಕಳ್ಕೊಬೇಕಲ್ಲ ಅಂದ್ಬಿಟ್ಟು ಸುಮ್ಮನೆ ನಾನು. ನೀನು ಪದೇ ಪದೇ ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಟ್ಟರು ಮಾತ್ರ ನಾನಂತೂ ಕಂಪ್ಲೇಂಟ್ ಕೊಡೋದಂತೂ ಗ್ಯಾರಂಟಿ. ನಾನು ಹೇಳ್ತಾನೆ ಕೇಳ್ಕೊಬಿಡು.
ಏಯ್ ಏನೇ ನನಗೆ ನನ್ನ ಕಂಪ್ಲೇಂಟ್ ಕೊಡ್ತೀಯಾ? ಕೊಡೆ, ಹೇಳ್ತೀನಿ ಕೊಡೆ. ಐದು ಲಕ್ಷದ ನೆಕ್ಲೆಸ್ ಎಲ್ಲ ಹೇಗೆ ಇಸ್ಕೊಂಡೆ ನೀನು ಇಷ್ಟ ಇಲ್ಲ ಅಂದಮೇಲೆ?
ನಿನ್ನ ನೆಕ್ಲೆಸ್ ವಾಪಸ್ ಬಿಸಾಕಿ ನೀ ಕಮಲ ಮಕ್ಕಳು ಕೊಟ್ಟಿನಿ ಅಂತ ಹೇಳಿ ನಾನು ಅವತ್ತೇ ಇಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಹೇಳಿ ನಾನು ಅದೇ ತಕ್ಷಣ. ಓ ನಂಗೆ ಬೇಡ ನಿಮ್ದು ಅಂದ್ಬಿಟ್ಟು ಕೊಡಿ ನಾನು ವಾಪಸ್ ಕಮಲಮ್ಮನ್ಗೆ ಇಸ್ಕೋಬೇಕಾಗಿತ್ತು. ನೀವು ಹೋಗಿ ಜೈಲಲ್ಲಿ ಕೂತಾಳೆ ಹೋಗಿ ಇಸ್ಕೋಗಿ ಹೋಗಿ ಕೇಳ್ಬಿಟ್ಟು ಎಲ್ಲಿ ಮಡಗಿದ್ದು ಕೊಡು ಅಂದ್ಬಿಟ್ಟು ನನ್ನೇನು ಕೇಳ್ತಾ ನೀನು? ನನ್ನೇನು ಕೇಳ್ತಾ ಹೇಳಿ ನಾನು. ಹೇಳಿದ್ಮೇಲೆ ಮುಗೀತು. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಹದಿನಾರು ಸತಿ ಹೇಳಾರ? ಹೇಳಿ ಹೇಳಿರೋದ್ನೇ ಹೇಳಿ ಹೇಳಿರೋದ್ನೇ. ಓ ಪರವಾಗಿಲ್ಲ, ಹದಿನಾರು ಸತಿ ಫೋನ್ ಮಾಡಿ ನಾನು ಮಾತ್ರ ಸುಮ್ಮನೆ ಇರಕಿಲ್ಲ. ನಾನು ನಾನು ನೋಡಿ ನೋಡಿ ಸಾಕಾದ ಹಂಗಾಗದೆ ಮಾನ ಮರೋದಿ ಕಳ್ಕೊಬೇಕಂದ್ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನಿರೋದು. ಓ ಏನಂಗ ಆಡೋದು ನೀನು? ಹದಿನಾರು ಸತಿ ಫೋನ್ ಮಾಡ್ತಾನೆ, ಹದಿನಾರು ಸತಿ ಬ್ಲಾಕ್ ಲಿಸ್ಟ್ ಹಾಕ್ರು ಮಾನ ಮರೋದಿಲ್ಲ ನಿನಗೆ. ಫೋನ್ ಇರತ್ತಾನೆ, ಫೋನಕ್ಕೆ ಜಾಸ್ತಿ ಸುಮ್ಕಿರು, ಆಮೇಲೆ ಹೆಂಗ್ ಮಾಡಿ ಮಾಡಿವೆ.
ನೋಡು, ನಿನ್ನ ಈ ಕಂಡಿಡಿಯೋದು ನನಗೆ ಐದು ನಿಮಿಷದ ಕೆಲಸ. ನೀನು ಫೋನ್ ಸ್ವಿಚ್ ಆಫ್ ಮಾಡಿದ್ರೆ ಎದುರುಗಡೆನೇ ಬಂದುಬಿಡ್ತೀನಿ. ನೀನು ಎಲ್ಲಿದೆಯೋ ಅಲ್ಲಿಗೆ ಬರ್ತೀನಿ. ಅವಾಗ ಏನು ಮಾಡ್ತೀಯ ನೀನು? ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನನ್ನ ಜೊತೆ ಫೋನಲ್ಲಾದರೂ ಮಾತಾಡೋದು ಸರಿ ನೀನು. ಇಲ್ಲ ಅಂದ್ರೆ ಮಾತ್ರ ನೀನು ಸುಮ್ಮನೆ ಬಿಡಲ್ಲ. ನೋಡ್ಲತಾ, ನಿನ್ನ ಮೇಲೆ ನಂಗೆ ತುಂಬ ಕನಸಿದೆ. ನಿನ್ನ ನಾನು ಕಟ್ಕೋಬೇಕು ಅಂತ ಭಾಳ ಕನ್ಸ್ಕೊಂಡಿದ್ದೆ ನಾನು. ಎಲ್ಲರೂ ನಿರಾಸೆ ಮಾಡಿಬಿಟ್ಟೆ ನೀನು. ನನ್ನ ನಾನು ಹೇಳ್ತಾ ಇದ್ದೀನಿ ಕೇಳು, ಇವಾಗಲೂ ಚಾನ್ಸ್ ಕೊಡ್ತೀನಿ, ಬಂದು ನನ್ನ ಜೊತೆ ಮದುವೆಯಾಗಿ ಚೆನ್ನಾಗಿರು ನೀನು. ರಾಣಿ ನೋಡ್ಕೊಳಕ್ಕೆ ನೋಡ್ಕೊಳ್ತೀನಿ. ನಿನ್ನ ಗಂಡನ ಬೇಡ ಬೇಡ ಅಂತ ನೀನು ಬಿಸಾಕಿರೋದು. ಇನ್ನೇನಕ್ಕೆ ಹಿಂಗೆ ಆಡ್ತಾಯಿದ್ದೀಯ ನೀನು? ಆ ಸೋಂಬೇರಿ ಜೊತೆ ಏನು ಬಾಳ್ತೀಯ ನೀನು?
ನನ್ನ ಗಂಡನ ಬಗ್ಗೆ ಒಂದು ಮಾತಾಡಿದ್ರು ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನ್ನ. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಬಿಟ್ಟಿದಿ ಅಂತ ನನ್ನ ಗಂಡನ ಬಗ್ಗೆ ಮಾತಾಡೋ ಯೋಗ್ಯತೆ ಅದ ನಿನಗೆ? ಯಾಕೆ ಮಾತಾಡಿಯ ನೀನು? ನನ್ನ ಗಂಡನ ಬಗ್ಗೆ ಮಾತಾಡೋಂಥದ್ದು ಏನಿದೆ ನಿನಗೆ? ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ, ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ ಅಂದರು ಮಡ್ಗು ಫೋನ. ಜಾಸ್ತಿ ಮಾತು ಬೇಡ, ನನ್ನ ಗಂಡನ ಬಗ್ಗೆ ಮಾತಾಡಬೇಡ ನೀನು. ಗಂಡನ ಬಗ್ಗೆ ಮಾತಾಡ್ತಾ ನನ್ನ ಗಂಡನ ಬಗ್ಗೆ ಅವ್ನ ಯೋಗ್ಯತೆ ಅವ್ನ ಯಾಕೆ ಎತ್ತಕ್ಕೂ ಯೋಗ್ಯತೆ ಇಲ್ಲ ನಿನಗೆ. ಜಾಸ್ತಿ ಮಾತಾಡಬೇಡ, ಮಡ್ಗೋ ಫೋನ. ಇನ್ನೊಂದ್ಸತಿ ಮಾಡೋದು ನಾನು ನಾನೇ ಕಂಪ್ಲೇಂಟ್ ಕೊಡ್ತೀನಿ, ಅದೇನಾದ್ರು ಹಾಗೆ ಬಿಡ್ಲಿ, ಮಾನ ಮರೋದಿ ಕಳ್ಕೊಬೇಡು ಅಂತ.
ಹೌದಾ? ಇವಾಗ ಒಂದು ಫೋಟೋ ಬರುತ್ತೆ ನೋಡು, ಆದಮೇಲೆ ನೀನು ಕಂಪ್ಲೇಂಟ್ ಕೊಡುವಂತೆ, ಸರಿನಾ? ಬಂತು ಬಂತು ಬಂತು, ಸೌಂಡ್ ಬಂತಲ್ವಾ? ಹಾಂ, ಇವಾಗ ಬಂದಿದೆ ನೋಡು, ತೆಗೆದು ನೋಡು.
ಏಯ್ ಥೂ ಲೋಫರ್ ನನ್ನ ಮಗನೇ, ಇದೇನು ಯಾವಾಗ ನಾನು ನಿನ್ನ ಜೊತೆ ಈ ಥರ ಇದ್ದೆ ನಾನು? ಹಾಂ, ಎಡಿಟ್ ಮಾಡಿಬಿಟ್ಟು ಫೋಟೋವ ಈ ಥರ ನಾಟಕ ಆಡ್ತಾ ಇದೀನಿ ನೀನು. ಇಲ್ದವದನ್ನ ಹೇಳಕ್ಕೆ ನಿಂಗೆ ನಾಚಿಕೆ ಮಾನ ಬರೋದಿಲ್ಲ ನಿನಗೆ? ಥೂ ನಿನ್ನ ಮಾನಕ್ಕೆ ಬೆಂಕಿ ಇಕ್ಕ. ನಿಂಗೆ ಅಕ್ಕ ತಂಗಿಯರ್ ಜೊತೆ ತುಟ್ಟಿಲ್ಲ ಕಂದ್ಬಿಡು ನೀನು. ಅಕ್ಕ ತಂಗಿಯರ್ ಜೊತೆ ತುಟ್ಟಿದ್ರೆ ಈ ಥರ ಆಡ್ತಿದ್ದೀರ ನೀನು. ಅವ್ರು ಇಲ್ದ ಹೊತ್ತಿಗೆ ಹಿಂಗೆ ಆಡ್ತಿರೋದು ನೀನು.
ನೋಡು, ಜಾಸ್ತಿ ಮಾತಾಡಬೇಡ. ಇವಾಗ ಅರ್ಥ ಆಯ್ತಲ್ಲ ನಾನು ಎಂಥವನು ಅಂತ. ಇದೇ ಫೋಟೋನ ನಿನ್ನ ಗಂಡನ ಕಳಿಸ್ತೀನಿ, ನಿಮ್ಮ ಮನೆ ನಿಮ್ಮ ಫ್ಯಾಮಿಲಿಯವ್ರಿಗೆಲ್ಲ ಕಳಿಸ್ತೀನಿ. ಹಾಗೆ ಸೋಷಿಯಲ್ ಮೀಡಿಯಾದೆಲ್ಲ ಬಿಟ್ಬಿಡ್ತೀನಿ, ಎಲ್ಲ ನೋಡ್ಕೊಂಡು ಕಣ್ಣು ಪಾವನ ಮಾಡ್ಕೊಳ್ಳಿ ಅಲ್ವಾ? ಚೆನ್ನಾಗಿದೆಯಲ್ಲ ಫೋಟೋ? ನನಗಂತೂ ತುಂಬ ಇಷ್ಟ ಆಯಿತು. ನಿನಗೆ ಅನಿಸ್ತಾ ಇದೆ? ನಿನಗೆ ತುಂಬ ಇಷ್ಟ ಆಗಿರ್ಬೇಕಲ್ವಾ? ನೋಡು ಹೇಗೆ ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಯಾವುದೂ ಇಲ್ಲ, ಟೆನ್ಷನೇ ಇಲ್ಲ, ರಾಣಿ ಥರ ಇರ್ಬೋದು, ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ಇಲ್ಲ ಅಂದರೆ ಈ ಫೋಟೋನ ಎಲ್ಲ ಕಡೆ ಬಿಟ್ಬಿಟ್ಟು ನಿನ್ನ ಮಾನ ಅಮರವದಿಯಲ್ಲಿ ಹರಾಜಾಕ್ಬಿಡ್ತೀನಿ, ಆಯಿತಾ?
ನೋಡು, ನಿಂದ ಅಮ್ಮ ಅಂತ ನಿನ್ನ ಕಾಲು ಕಟ್ಕೊತೀನಿ, ಈ ಥರ ಎಲ್ಲ ಮಾಡಬೇಡ. ಕೇ ನಿಂದ ಅಮ್ಮ ಇದೆಲ್ಲ ಸರಿಯಿಲ್ಲ, ನನ್ನ ಮಾನ ಮರ್ಯಾದೆ ಕಳಿಬೇಡ. ಈಗಲೇ ನಿನ್ನಿಂದ ನೆಮ್ಮದಿಲ್ದಾನೆ ಗಂಡನಿಂದ ದೂರಾಗಿ ಮಕ್ಕಳಿಂದ ದೂರಾಗಿ ನನ್ನ ನರ್ಕ ಅನ್ಭವಿಸ್ತೇವೆ. ಇನ್ನು ಏನಾಗಬೇಕು, ಇನ್ನು ಏನಾಗಬೇಕು ಅಂತ ಹಿಂಗೆ ಆಡ್ತಾ ಇದೀಯಾ? ನಾನು ಸಾಯ್ಲಿ ಅಂತ ಹಿಂಗೆ ಆಡ್ತಾ ಇದೀಯಾ ನೀನು? ಸಾಯ್ಲಿ ಅಂತ
ನೋಡು, ನೀನು ಸಾಯನೇ ಬೇಕು ಅಂದರೆ ಬಾ, ಇಬ್ಬರು ಸಾಯೋಣ, ಆರಾಮಾಗಿರೋಣ, ಸತ್ ಮೇಲಾದರೂ ಒಂದಾಗೋಣ.
ನಿನ್ ಬಾಯಲ್ಲಿ ಮುನ್ನಾಕಂದ್ರು ನಿನ್ ಹೆಕ್ರ ತಗೊಂಡು ಯಾರು ಹೊಡೆದಾರ ನಿನಗೆ? ಮಡ್ಗು ಫೋನಲ್ಲಿ ಓಪನ್ ನನ್ನ ಮಗನೇ, ಕಿತ್ತೋದ ನನ್ನ ಮಗನೇ. ಅಲ್ಲ, ನಿನ್ನ ಹೇಗಿತ್ತೆ ಬೆಂಕಿಕ ನಿನ್ನ ಸಣ್ಣ ಎತ್ತಿ ನನ್ನ ಮಗನೇ, ನಿನ್ನ ನೀನು ಸರಿಯಾಗಿ ಇಳಿಸ್ಬಿಡ್ತೀನಿ ನಾನು ಲೋಪ ನನ್ನ ಮಗನೇ. ಮಾನ ಬರೋದಿಲ್ಲ ನಿನಗೆ? ಹಾಂ
ಏಯ್, ಎಲ್ಲೇ ಬಚ್ಚಿಟ್ಕೊಂಡು ಮಾತಾಡ್ತಾ ಇದೀಯಾ? ಎದುರುಗಡೆ ಬಂದು ಮಾತಾಡೆ, ಆಮೇಲಿದೆ ಮಾನ ಅಮರ್ವದಿ ಇದೆಯೋ ಇಲ್ವೋ ಅನ್ನೋದೆಲ್ಲ ಗೊತ್ತಾಗುತ್ತೆ ನಿನಗೆ. ಸ್ಟೋಪೇಡ್.
ಹೋಗತ್ತೆ ಇಷ್ಟು ಬೆಂಕಿ ಕಂದರು ಸಣ್ಣ ಎಕ್ತಿ ನನ್ನ ಮಗನ ಯಾವ ಬುದ್ಧಿ ಕಲಿ ನೀನು? ನೀನೇ ಸರಿಯಲ್ಲ ಮಾತು ಕಲ್ತಿರೋನು.
ಜಾಸ್ತಿ ಮಾತಾಡಬೇಡ, ಸುಮ್ಮನೆ ನಂಗೆ ಬಿ ಪಿ ರೇಜ್ ಮಾಡಬೇಡ ನೀನು, ಆಯಿತಾ? ಇವಾಗ ನಾನು ಕಳಿಸ್ತೀನಿ ಒಂದು ಅಡ್ರೆಸ್ಸು, ಅಲ್ಲಿ ಬಂದ್ಬಿಡಮ್ಮ. ಜಾಸ್ತಿ ಮಾತಾಡಬೇಡ, ಟೆನ್ಷನ್ ಮಾಡ್ಕೋಬೇಡ. ಬಿ ಪಿ ಜಾಸ್ತಿ ಮಾಡ್ಕೊಂಡ್ರೆ ನಿನಗೆ ಪ್ರಾಬ್ಲಮ್ಮು, ಓಕೆ? ನಾನು ಒಂದು ಅಡ್ರೆಸ್ ಸೆಂಡ್ ಮಾಡ್ತೀನಿ, ಅದೇ ಅಡ್ರೆಸ್ ಬಂದುಬಿಡು, ಓಕೆ ಪುಟ?
ನೋಡು, ನಾನು ನನ್ನ ಸುಮ್ಮನೆ ಬಿ ಪ್ರೇಜ್ ಮಾಡ್ಬೇಡ ನೀನು. ಎಷ್ಟು ಸತಿ ಹೇಳ್ಬೇಕು ನಂಗೆ ನಿನ್ ಕಂಡ್ರೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಂತ. ಅಲ್ಲ, ಏನು ಯಾಕೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀನಿ? ಬಡವ್ರ ಮನೆ ಹೆಣ್ಮಕ್ಳು ಹೇಳೋರು ಕೇಳೋರಿಲ್ಲ ಅನ್ಕೊಂಡ್ಬಿಟ್ಟಿದ್ದೀನಿ ನನ್ನ. ಯಾ ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು? ನಿಂಗೆ ಹೇಳ್ತಿರೋದು ಅರ್ಥ ಆಯ್ತಲ್ವ ನಿನಗೆ? ಮದುವೆ ಆಗಿ ಮುಗ ಇರೋಳು ನಾನು. ನಾನು ನಿನ್ ಕುಟೆಲ್ಲ ಹಿಂಗೆಲ್ಲ ಆಡಕ್ಕಾಕಿಲ್ಲ ನಾನು.
ಏಯ್, ನಿನ್ನ ಗಂಡ ಸೋಂಬೇರಿ ಕಟ್ಕೊಂಡು ಏನು ಮಾಡ್ತಿದ್ಯಾ? ನಾನು ಹೇಳ್ನಲ್ಲ, ಅವ್ನು ಡೈವರ್ಸ್ ಕೊಟ್ಬಿಟ್ಟು ನಾನು ಮದುವೆ ಆಗಿದ್ದು ನೆಮ್ಮದಿಗಿರೋಣ ಅಂತ. ಹೇಳಿದ ಮತ್ತೆ ಕೇಳಲ್ವಲ್ಲ ನೀನು. ಸರಿ ಬಿಡು, ಏನು ಮಾಡಬೇಕು ಅಂತ ನನಗೆ ಗೊತ್ತು, ನಾನು ಮಾಡ್ತೀನಿ. ಹಿಡು ಫೋನ್ನ.
ಹ್ಞೂ, ಅದೇನು ಮಾಡಿ ಮಾಡ್ಕೋಗು. ನನಗೂ ಹೇಳಿ ಹೇಳಿ ಸಾಕಾಗದು ನಿನಗೆ. ಇನ್ನೇನು ಮಾಡಬೇಕು? ನನಗೂ ಗೊತ್ತು ಹೆಂಗೆ ಮಾಡಬೇಕು ಅಂತ. ನಾನು ಹೋಗ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸ್ನವ್ರಿಗೆ, ನೋಡ್ಕೊ. ನನಗೂ ಗೊತ್ತು ಕಣ, ಏನು ನನಗೂ ಕಾನೂನು ಗೊತ್ತು. ನಾನು ನಿನ್ ತಪ್ಪು ಮಾಡಿಲ್ಲ. ಅದು ಏನು ಮಾಡಿ ಮಾಡು, ಈ ಥರ ಎಲ್ಲ ಮಾಡ್ತಾ ಇದ್ದಾನೆ ನೋಡ್ಕೊ. ಅಲ್ಲ, ನೆಕ್ಲೆಸ ನಾನೇನು ನಾನೇನು ಅಂತ ಇಟ್ಕೊಂಡಿದ್ದೆ ನಾನು ಅವತ್ತು ಹೇಳಿನಿ. ಕಂಪ್ಲೇಂಟ್ ಇಸ್ಕೊಂಡು ಅಂದ್ಬಿಟ್ಟು ಎಷ್ಟು ಸತಿ ಹೇಳ್ಬೇಕು ನಿನ್ಗೆ? ಹದಿನಾರು ಸತಿ ಹೇಳ್ಬೇಕಾ? ಸುಮ್ಮನೆ ಮುಡುಗು ಫೋನ, ಜಾಸ್ತಿ ಮಾತಾಡ ನೀನು. ನನಗೂ ಗೊತ್ತು ಕಲ್ಸಕ್ಕೆ. ಅದು ಏನು ಮಾಡಿ ಮಾಡು, ನಾನು ಮಾಡ್ತೀನಿ ನಾನು. ಓ, ಇನ್ನೊಂದ್ಸತಿ ಫೋನ್ಗೆ ಮಾಡಿದ್ರೆ ಸರಿಯಾದ ಕೆಲಸ ಮಾಡ್ತೀನಿ ನಾನು. ಎಷ್ಟು ಸತಿ ಹೇಳ್ಬೇಕು? ಎಷ್ಟು ಸತಿ ಬ್ಲಾಕ್ ಲಿಸ್ಟ್ ಹಾಕ್ಬೇಕು ನಿನ್ನ ನಂಬರ? ಹಾಂ, ಈ ಫೋನೇ ಬೇಡ, ಸ್ವಿಚ್ ಆಫ್ ಮಾಡ್ತೀನಿ, ಸುಮ್ಕಿರು.
ಹೌದಾ, ಸ್ವಿಚ್ ಆಫ್ ಮಾಡ್ತೀಯಾ? ಹಾಗಾದ್ರೆ ಬಿಡು, ಅಲ್ಲಿಗೆ ಬರ್ತೀನಿ ನಾನು, ಡೈರೆಕ್ಟ್ ಮಾತಾಡೋಣ. ಫೋನ ಮಾತಾಡೋಕ್ಕಾಗಲಿಲ್ಲ ಅಂದರೆ ಡೈರೆಕ್ಟಾರು ಮಾತಾಡಬೇಕಲ್ವಾ? ಸರಿ ಬಿಡು, ಆಯಿತು, ಅಲ್ಲಿಗೆ ಬರ್ತೀನಿ, ಅಲ್ಲಿಗೆ ಬರ್ತೀನಿ. ನೀನು ಎಲ್ಲಿದ್ದೀಯ ಅಂತ ಗೊತ್ತಾಯ್ತು ನನಗೆ, ನಾನು ಬರ್ತೀನಿ ಅಲ್ಲಿಗೇನೆ.
ಎಲ್ಲಿದ್ದ ನಾನು? ಎಲ್ಲಿದ್ದಾನು? ನಿನ್ಗೆ ಗೊತ್ತಾಗ್ಬಿಟ್ಟದ ನಾನು ಎಲ್ಲಿ ಅಂದ್ಬಿಟ್ಟು?
ನೋಡು, ನನಗೇನು ಗೊತ್ತಿಲ್ದಾನೆ ಇಲ್ಲಮ್ಮ, ಸರಿನಾ? ನೀನು ಎಲ್ಲಿ ಹೋಗ್ತೀಯಾ, ಎಲ್ಲಿ ಬಿಡ್ತೀಯಾ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ನಾನು ಬಂದರೆ ಸರಿ ಅಲ್ವಾ? ನಾನು ಬರ್ತೀನಿ ಬಿಡು. ಫೋನ್ ಸ್ವಿಚ್ ಆಫ್ ಮಾಡ್ಕತ್ತೀಯಾ? ಮಾಡ್ಕತೀಯೇನೆ ಹೇಳು. ನೋಡು, ನನ್ನ ಜೊತೆ ಮಾತಾಡಿದ್ರೆ ನಾನು ಬರಲ್ಲ, ಇಲ್ಲಾಂದರೆ ಡೈರೆಕ್ಟ್ ಅಲ್ಲಿಗೆ ಬರ್ತೀನಿ.
ನೋಡಿ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಹಿಂಗೆ ಮಾತ್ರ ಮಾಡಬೇಡಿ ನೋಡಿ. ನನ್ನ ಜೀವನ ನನ್ನ ನೆಮ್ಮದಿ ಹಾಳು ಮಾಡಬೇಡಿ ನೀವು.
ಅಯ್ಯೋ ಇಲ್ಲ ಡಾರ್ಲಿಂಗ್, ನಾನೇ ಕಾಲ್ ಮಾಡಲಿ? ನಾನು ಉದ್ಧಾರ ಮಾಡೋಕ್ಕೆ ಬಂದಿದ್ದು, ನೀನೇನೆ ಓಡೋಗ್ತಾ ಇರೋದು ದೂರ ದೂರ. ಸರಿ ಸರಿ, ಜಾಸ್ತಿ ಹೊತ್ತು ಫೋನೇ ಮಾತಾಡಬಾರ್ದು, ನಿನ್ನ ಆರೋಗ್ಯ ಹಾಳಾಗುತ್ತೆ. ಮತ್ತೆ ಮಾಡ್ತೀನಿ ಫೋನ್ನ. ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಲಿಸ್ಟ್ ಹಾಕ್ಬೇಡ. ಹಾಗೆಯೇ ಫೋನ್ ಸ್ವಿಚ್ ಆಫ್ ಮಾಡಿದ್ರೆ ಅಲ್ಲಿಗೆ ಬರ್ತೀನಿ. ಎಲ್ಲಿದೆಯಾ ಅಂತ ನಂಗೆ ಚೆನ್ನಾಗಿ ಗೊತ್ತು. ಓಕೆ, ಬಾಯ್.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.